ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಆಂಜನೇಯನಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಓಂ ಶ್ರೀ ಹನುಮತೇ ನಮಃ. ಆಂಜನೇಯನಿಂದ ನಿಮಗೆ ಏನು ಬ್ಲೆಸ್ಸಿಂಗ್, ಹನುಮಾನ್ನಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ, ಏನಾಗುತ್ತೆ ಅಂತ ನೋಡೋಣ ಇವತ್ತಿನ ದಿನ. ನಿಮ್ಮ ಗ್ರೋತ್ ಕಡೆ ನೀವು ಮೈಂಡ್ ಸೆಟ್ ಮಾಡ್ಕೊಂಡಿಲ್ಲ, ಮೈಂಡ್ ಸೆಟ್ ಮಾಡ್ಕೊಳ್ಳಿ. ನಿಮ್ಮ ಗ್ರೋತ್ ಏನಿದೆ ಅದ್ರ ಕಡೆ ಫೋಕಸ್ ಮಾಡ್ತಾ ಇಲ್ಲ. ದಯವಿಟ್ಟು ಕನ್ಫ್ಯೂಷನ್ಸಲ್ಲಿ ಇದ್ದೀರಾ. ನೀವು ಇಟ್ಟಿರುವಂಥ ಗ್ರೋತ್ ಬಗ್ಗೆ, ನಿಮ್ಮ ಮೈಂಡ್ ಸೆಟ್ ಬಗ್ಗೆ ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಮೈಂಡಲ್ಲಿ ನಂಬಿಕೆನ ಇಟ್ಕೊಳ್ಬೇಕು, ನಾನು ಇದನ್ನು ಮಾಡ್ತೀನಿ ಅಂತ. ಆ ನಂಬಿಕೆ ಮತ್ತು ಆಂಜನೇಯನ ಸ್ವಾಮಿ, ಹನುಮಂತ ಸ್ವಾಮಿಯ ಮೇಲೆ ನಂಬಿಕೆನ ಇಟ್ಟು ನೀವು ಏನು ಮೈಂಡ್ಸೆಟ್ಟಲ್ಲಿ ಇದೆ, ನೀವು ಯಾವ ರೀತಿ ಗ್ರೋತ್ ಆಗಬೇಕು ಅಂತ ಆ ರೀತಿ ಗ್ರೋತ್ ಕಡೆ ಗಮನನ ಕೊಡಿ, ಫೋಕಸ್ ಮಾಡಿ, ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮಗೆ ಏನಂತ ಅಂದರೆ, ಡೈಲಿ ಒನ್ ಟೈಮ್ ಆದರೂ ಕೂಡ ಹನುಮಾನ್ ಚಾಲೀಸ್ನ ಪ್ರಾರ್ಥನೆ ಮಾಡಿಕೊಂಡು ಈ ಕೆಲಸನ ಮುಂದುವರೆದಿದ್ದಲ್ಲಿ ನೀವು ತುಂಬ ಒಂದು ಒಳ್ಳೆ ರೀತಿಯ ಉನ್ನತ ಮಟ್ಟಿಗೆ ಹೋಗ್ತೀರಾ ಅಂತ ಕೂಡ ಇದೆ. ಒಂದು ಗ್ರೋತ್ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತಲೂ ಕೂಡ ಇದೆ. ನಿಮ್ಮ ಲಿಮಿಟ್ ಏನಿದೆ ಆ ಲಿಮಿಟ್ನ ನೀವು ಸರಿಯಾಗಿರೋ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ತಾ ಇಲ್ಲ. ಸರಿಯಾಗಿರೋ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಬಗ್ಗೆ ನೀವು ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ತಾ ಇಲ್ಲ. ಸರಿಯಾಗಿರೋ ರೀತಿಯಲ್ಲಿ ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಬರ್ತಾ ಇಲ್ಲ. ತುಂಬ ಇಲ್ಲಿ ಕನ್ಫ್ಯೂಷನ್ಸ್ಗಳಾಗಿರ್ಬೋದು, ಮತ್ತು ನಿಮ್ಮ ಲಿಮಿಟೇಷನ್ಗೆ ಮೀರಿ ಏನೋ ಪ್ರಯತ್ನಗಳನ್ನ ನೀವು ಪಡ್ತಾ ಇದ್ದೀರಾ. ಲಿಮಿಟೇಷನ್ಗೆ ಮೀರಿ ಏನೋ ಒಂದು ಎಡವಟ್ಟುಗಳನ್ನ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದಿಷ್ಟು ಮೆಡಿಟೇಷನ್ನ ಮಾಡಿಕೊಂಡು ಲಾರ್ಡ್ ಹನುಮಾನ್ ಏನಿದ್ದಾರೆ ಆ ಇಮೇಜಸ್ನ ನೋಡಿಕೊಂಡು ಮೆಡಿಟೇಷನ್ನ ಮಾಡ್ಕೊಳ್ಳಿ. ಅದನ್ನು ಮಾಡ್ಕೊಂಡಿದ್ದಲ್ಲಿ ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ನೀವು ತಗೊಳ್ತೀರಾ. ಮತ್ತು ನಿಮ್ಮ ಮೈಂಡ್ಗೆ, ನಿಮ್ಮ ಲಿಮಿಟ್ಗೆ ಏನು ಬರಬೇಕು ನಿಮ್ಮ ಮೈಂಡಿಗೆ ಅದು ಬರುತ್ತೆ, ಕನೆಕ್ಟ್ ಆಗುತ್ತೆ ಅಂತ ಕೂಡ ಇದೆ. ನಿಮ್ಮ ಶಕ್ತಿ ಏನು ಅಂತ ಓಪನ್ ಆಗಿ ನಿಮಗೆ ಗೊತ್ತಾಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಮೇಲೆ ನೀವು ಕಾನ್ಫಿಡೆಂಟ್ನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏನೋ ಒಂದು ಅಚೀವ್ ಮಾಡೋದ್ರ ಕಡೆ ತುಂಬ ಗಮನ ಇದೆ, ಒಂದು ಉನ್ನತ ಮಟ್ಟಕ್ಕೆ ಹೋಗೋದ್ರ ಕಡೆ ತುಂಬ ಗಮನ ಇದೆ. ಒಂದು ನಿಮ್ಮ ಜೊತೆ ಸಪೋರ್ಟಿಂಗ್ ಯಾರು ಇದ್ದಾರಾ ಇಲ್ವಾ ಅನ್ನೋದು ತುಂಬ ನಿಮಗೆ ಕನ್ಫ್ಯೂಷನ್ಸ್ ಇದೆ. ಸಾರಿ, ತುಂಬ ಕನ್ಫ್ಯೂಷನ್ಸ್ ಇದೆ. ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಜೊತೆ ಒಂದು ನ್ಯಾಯದ ರೀತಿಯಲ್ಲಿ ನಿಮ್ಮ ಜೊತೆ ಹನುಮಂತ ಸ್ವಾಮಿಯವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಒಂದು ಹನುಮಾನ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ ನೀವು ಸ್ಟ್ರಾಂಗ್ ಆಗಿ ಇದ್ದೀರಾ. ಒಂದು ಪರ್ಫೆಕ್ಟ್ ಒಂದು ಪರ್ಫೆಕ್ಟ್ ವೀಕ್ ಕೂಡ ಇದಾಗಿರ್ಬೋದು ನಿಮಗೆ. ಆ ವೀಕನ್ನು ಸರಿಯಾಗಿರೋ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ವೀಕ್ನೆಸ್ ಆಗಿರ್ಬೋದು, ನಿಮಗೆ ಏನೇ ಇರ್ಬೋದು, ಬಟ್ ನಿಮ್ಮ ಸ್ಟ್ರಾಂಗ್ ಆಗಿ ಬೆನ್ನೆಲುಬಾಗಿ ನಿಂತಿರೋದು ಈ ಸ್ವಾಮಿ ನಿಂತಿರ್ತಾರೆ ನಿಮ್ಮ ಜೊತೆ, ಹನುಮಂತ ಸ್ವಾಮಿ ನಿಂತಿರ್ತಾರೆ. ಇವರನ್ನ ನಿಮ್ಮ ಒಂದು ಸಪೋರ್ಟಿಂಗ್ ಆಗಿ ನಿಂತಿರ್ತಾರೆ. ನೀವು ಸ್ಟ್ರಾಂಗ್ ಆಗಿ ಮುಂದುವರಿಬೇಕಷ್ಟೇ. ಒಂದು ಪರ್ಫೆಕ್ಟ್ ಟೀಮ್ಗಳನ್ನ ಯೂಸ್ ಮಾಡ್ಕೊಳ್ಬೋದು ನೀವು, ಒಂದು ಪರ್ಫೆಕ್ಟ್ ಆಗಿರುವಂಥ ಒಂದು ಕೆಲಸನ ಯೂಸ್ ಮಾಡ್ಬೋದು, ಒಂದು ಪರ್ಫೆಕ್ಟ್ ಆಗಿ ಒಂದು ಪ್ಲ್ಯಾನ್ಗಳನ್ನು ಮಾಡಿ ಮುಂದುವರಿರಿ. ಒಂದು ಲೀಡರ್ ಕ್ವಾಲಿಟಿ ನಿಮಗೆ ತುಂಬಾ ಇದೆ. ಆ ಲೀಡರ್ ಕ್ವಾಲಿಟಿ ಏನಿದೆ ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಬಳಸ್ಕೊಳ್ಳಿ. ಒಬ್ಬಂಟಿಯಾಗಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಹೆಲ್ಪಿಗೆ ಇವ್ರು ಸಹಕಾರ ಕೊಡ್ತಾರೆ. ಒಂದು ಸ್ಟ್ರಾಂಗ್ ಆಗಿ ನೀವು ನಿಂತ್ಕೊಳ್ಬೇಕಾಗಿರುವಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ಮತ್ತು ತುಂಬ ನಿಮಗೆ ನೆಗೆಟಿವ್ ಆಗಿ ಯೋಚನೆಗಳು ಬರ್ತಾ ಇರುತ್ತೆ, ಒಂದಿಷ್ಟು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ, ಮತ್ತು ನಿಮ್ಮ ಹಳೆಯ ನೆನಪುಗಳು ತುಂಬ ಕಾಡ್ತಾ ಇರುತ್ತೆ. ಅದನ್ನು ದಯವಿಟ್ಟು ಇಗ್ನೋರ್ ಮಾಡಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಸ್ಟ್ರೆಂತ್ ಆಗಿ ಇವಾಗ ನಿಮಗೆ ಆಂಜನೇಯ ಸ್ವಾಮಿಗೆ ಯಾವ ರೀತಿ ಸ್ಟ್ರೆಂತ್ ಆಗಿ ನಿಂತಿದ್ದಾರೆ, ಅದೇ ರೀತಿಯಲ್ಲಿ ನೀವು ಒಂದಿಷ್ಟು ಹನುಮಂತ ಸ್ಟ್ರೆಂತ್ ಆಗಿ ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಇದೆ. ಹಂಗಾಗಿ ಸ್ಯಾಟರ್ಡೇ ರಾಮಾಯಣ ಆ್ಯಂಡ್ ಹನುಮಾನ್ ಚಾಲೀಸ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಅದರಿಂದ ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ತುಂಬ ಒಳ್ಳೆಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ. ಮತ್ತು ತುಂಬ ಸ್ಟ್ರೆಂತ್, ಒಂದು ಪವರ್ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರುತ್ತೆ. ಒಂದು ರಾಮ ಜಪನ ಮಾಡ್ಕೊಳ್ಳಿ. ರಾಮ ಜಪದಿಂದನೂ ಕೂಡ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಕನೆಕ್ಟ್ ಆಗ್ತೀರಾ ನೀವು ಯೂನಿವರ್ಸ್ ಜೊತೆ, ಹನುಮಂತನ ಜೊತೆ ಇನ್ನೂ ಒಂದಿಷ್ಟು ಅಟ್ರಾಕ್ಟ್ ಆಗ್ತೀರಾ, ಕನೆಕ್ಟ್ ಆಗ್ತೀರಾ. ನೀವೇನೇ ಮಾಡಬೇಕು ಅಂದ್ರೂ ಕೂಡ ಒಂದು ಸ್ಟ್ರಾಂಗ್ ಆಗಿ ಅವರನ್ನು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ ಅಂತ ಕೂಡ ಅವರು ನಿಮಗೆ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು. ಬಿಲೀವ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕೆ ಅಂದರೆ ನೀವು ನಂಬ್ತೀರೋ ಇಲ್ವೋ, ಕನ್ಫ್ಯೂಷನ್ಸ್ ಇದೆ, ಈ ಥರ ಇದೆ, ಆ ಥರ ಇದೆ, ಅದೆಲ್ಲ ಬೇಡ. ಒಂದು ಕನ್ಫ್ಯೂಷನ್ಸ್ ಬೇಡ ನಿಮಗೆ. ನಂಬಿಕೆ ಇದೆಯಾ, ಪಾಸಿಬಿಲಿಟೀಸ್ ಇದೆಯಾ ನಿಮಗೆ, ಇದ್ರ ಮೇಲೆ ಒಂದು ಪಾಸಿಬಲ್ ನಮ್ಮ ಕೈಲಿ ಆಗುತ್ತೆ ಅನ್ನೋದು ಇದೆಯಾ, ಅದನ್ನು ನಂಬಬೇಕು. ಇಲ್ಲಾಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ. ನೀವು ಬೇಡ, ನಂಬಿಕೆ ಇಲ್ಲ ಅಂದರೆ ಅದನ್ನು ಅಲ್ಲೇ ಬಿಟ್ಬಿಡಬೇಕು. ಅದನ್ನು ಎರಡೆರಡು ಮನಸ್ಸನ್ನು ಮಾಡೋಕೆ ಹೋಗ್ಬೇಡಿ. ಒಂದು ನಂಬಿಕೆ ಇಟ್ಟು ನಿಮ್ಮ ಏನು ಪಾಸಿಬಿಲಿಟಿ ಹಾಗೆ ಆಗುತ್ತೆ, ನನ್ನ ಜೊತೆ ಹನುಮಾನ್ ಇದ್ದಾರೆ ಅಂತ ಅಂದ್ಕೊಂಡು ಮುಂದುವರಿರಿ. ಒಂದು ಒಳ್ಳೆ ರೀತಿ ಒಳ್ಳೆ ಕೆಲಸಗಳಿಗೆ ಯಾವಾಗಲೂ ಕೂಡ ಅವ್ರು ನಿಮ್ಮ ಜೊತೆ ಇರ್ತಾರೆ, ಫ್ಯೂಚರಲ್ಲೂ ಕೂಡ ನಿಮ್ಮ ಜೊತೆ ಇರ್ತಾರೆ. ಅವ್ರನ್ನ ಎಷ್ಟು ನೀವು ನಂಬ್ತೀರಾ ಅಷ್ಟು ನಿಮ್ಮ ಜೊತೆ ಅವರು ನಿಮ್ಮನ್ನು ಕಾಯ್ತಿರ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ನಿಮ್ಮ ಗುರುಗಳಾಗಿರ್ಬೋದು, ಇಲ್ಲಿ ನಮಗೆ ಗುರುಗಳ ಎನರ್ಜಿನೂ ಕೂಡ ಬರ್ತಾ ಇದೆ. ನಿಮ್ಮ ಗುರುಗಳಾಗಿರ್ಬೋದು, ನೀವು ನಂಬಿರುವಂಥ ದೈವ ಆಗಿರ್ಬೋದು. ಇಲ್ಲಿ ಆಂಜನೇಯ ಸ್ವಾಮಿಗಳು ಎಷ್ಟೇ ದೊಡ್ಡ ಮಟ್ಟಿಗೆ ಬೆಳೆದಿದ್ದಾರೆ, ಎಷ್ಟು ಸ್ಟ್ರೆಂತ್ ಆಗಿ ನಿಂತಿದ್ರು ಕೂಡ ಅವರು ಎಷ್ಟು ಬೇಗ ಸಾಲ್ವ್ ಮಾಡ್ತಾ ಇದ್ರು, ಎಲ್ಲ ಟಕ್ ಟಕ್ ಅಂತ ಸಿಚುವೇಶನ್ಗಳನ್ನ ಬುದ್ಧಿವಂತಿಕೆಯಿಂದ ಹೇಗೆ ಉಪಯೋಗಿಸ್ಕೊಳ್ತಾ ಇದ್ರು, ಅದೇ ರೀತಿಯಲ್ಲಿ ಹನುಮಾನ್ ಅವರು ನಿಮ್ಮ ಸಮಸ್ಯೆಗಳನ್ನ ಟಕ್ ಅಂತ ನಿಮಗೆ ಒಂದಿಷ್ಟು ಟಕ್ ಟಕ್ ಅಂತ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾರೆ. ಬಟ್ ಅದಕ್ಕೆ ತಾಳ್ಮೆ ಬೇಕು, ಒಂದಿಷ್ಟು ಕಾಯುವಂಥ ಪೇಷನ್ಸ್ ಬೇಕು. ಮತ್ತು ನೀವು ಏನನ್ನ ಸರಿಯಾಗಿರೋ ರೀತಿಯಲ್ಲಿ ಸರಿಯಾಗಿರೋ ಟೈಮಿಗೆ ಬಳಸ್ಕೊಳ್ಬೇಕು. ಒಂದು ರೀತಿಯಲ್ಲಿ ಹೇಳ್ಬೇಕು ಅಂತ ಅಂದರೆ ಸಾಲ್ವ್ ಆಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಇರಬೇಕು. ನಿಮಗೆ ಗೊತ್ತಿದೆ ಏನು ಮಾಡಿದರೆ ಏನು ಆಗುತ್ತೆ ಅಂತ, ಅದ್ರ ಕಡೆ ಹೆಚ್ಚು ಫೋಕಸ್ನ ನೀವು ಮಾಡಬೇಕು. ಓಕೆ, ಮತ್ತು ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅದನ್ನು ನಿಮ್ಮ ವ್ಯಾಲ್ಯೂ, ಅದು ಏನು ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇದೆ, ಅದು ಏನು ವ್ಯಾಲ್ಯೂ ಇದೆ, ಅದನ್ನು ನಾನು ಏನು ಮಾಡಬೇಕು ಅನ್ನೋದ್ರ ಕಡೆ ಹೆಚ್ಚು ಗಮನನ ಕೊಡಬೇಕು. ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ರೆ ಒಂದು ಸ್ಟ್ರಾಂಗೆಸ್ಟ್ ಪ್ರಯಾಣ ಮಾಡ್ತಾ ಇರ್ಬೋದು. ಇಲ್ಲಿ ಹಿಮಾಲಯ ಈ ಥರ ಜಾಗಗಳಿಗೆ ಹೋಗೋದು, ಮತ್ತು ಒಂದು ಟೆಂಪಲ್ ಇರ್ಬೋದು, ಹಳೇ ಕಾಲದ ಟೆಂಪಲ್ ನಿಮ್ಮ ಕನಸಿಗೆ ಬರ್ತಾ ಇರ್ಬೋದು ಯಾವಾಗ್ಲೂ ಕೂಡ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಆ ಟೆಂಪಲ್ಗೆ ನೀವು ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ದೊಡ್ಡ ಮಟ್ಟಿಗೆ ಒಂದು ರೀತಿಯಲ್ಲಿ ಆರೋಗ್ಯದ ಸಮಸ್ಯೆಯಲ್ಲಿ ಬಳಲ್ತಾ ಇರುವಂಥವ್ರಿಗೆ, ಆರೋಗ್ಯದಲ್ಲಿ ಏರುಪೇರಾಗುವಂಥವ್ರಿಗೆ ಈ ಹನುಮಾನ್ ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶ್ರೀ ಹನುಮಾನ್ ಅವ್ರನ್ನ, ಲಾರ್ಡ್ ಹನುಮಾನ್ನ ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ಸಮಸ್ಯೆಯಲ್ಲೂ ಕೂಡ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುತ್ತೆ. ನೀವು ಬಿಟ್ಟರೆ ದೇವರು, ಈ ಥರ ಒಂದು ಸ್ಟ್ರಾಂಗೆಸ್ಟ್ ಪರ್ಸನ್ ನೀವು ಆಗಿರಬೇಕು, ಕನೆಕ್ಟ್ ಮಾಡ್ಕೊಂಡಿರ್ಬೇಕು. ಹಂಗಾದ್ರೆ ಮಾತ್ರ ನಿಮ್ಮ ಜೊತೆ ಅವ್ರು ಕನೆಕ್ಟ್ ಆಗಿರ್ತಾರೆ ಅಂತ ಕೂಡ ಇದೆ. ಚಂಚಲ ಮನಸ್ಸು ಬೇಡ, ನಂಬಿಕೆ ಇಟ್ಟು ಮುಂದುವರಿರಿ ಅಂತ ಕೂಡ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರೋ ಗುರುಗಳಿಂದ ನಿಮಗೆ ಏನೋ guidance ಸಿಗೋದ್ರಲ್ಲಿ ಇದೆ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಗ್ರೋತಿಗೆ ಅದು ತುಂಬ ಹೆಲ್ಪ್ ಆಗ್ಬೋದು, ಮತ್ತು ಬೇರೆಯವ್ರಿಗೂ ಕೂಡ ನಿಮ್ಮಿಂದ ಒಳ್ಳೇದಾಗ್ಬೋದು. ಹಂಗಾಗಿ ನಿಮ್ಗೆ ಏನೋ ಒಂದು guidance ಸಿಗ್ತಾ ಇದೆ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗಿರುವಂಥದ್ದಾಗಿರ್ಬೋದು, ಮತ್ತು ಏನು ಏನು ಇಲ್ಲಿ ಲಕ್ಷ್ಮಣನಿಗೆ ಈ ಥರ ಸಮಸ್ಯೆಗಳಾದಾಗ ಅವರಿಗೆ ಯಾವ ರೀತಿಯಲ್ಲಿ, ಯಾಕಂದರೆ ರಾಮ ಇಲ್ಲಿ ನಿಮಗೆ ರಾಮ ಹುಷಾರು ಮಾಡೋಕ್ಕೆ ಆಗದೆ ಇರುವಂಥದ್ದು ಏನಿದೆ ಅದನ್ನು ನೀವು ಯೋಚನೆ ಮಾಡ್ತಾ ಇರ್ಬೋದು. ಅಂದರೆ ರಾಮ ದೇವರಾಗಿದ್ದರು, ಅವ್ರು ಯಾಕೆ ಹುಷಾರು ಮಾಡಲಿಲ್ಲ, ಅವ್ರಿಗೆ ಯಾಕೆ ಸಮಸ್ಯೆಗಳು ಇಲ್ಲಿ ಅಲ್ಲಿ ಅಂತ ಹೇಳೋದು ತಕ್ಷಣವಾಗಿ ಅವರು ಹುಷಾರು ಮಾಡ್ಬೋದಿತ್ತಲ್ವ ಅನ್ನೋದು ಕೆಲವ್ರ ಪ್ರಶ್ನೆ ಆಗಿರ್ಬೋದು. ಹಂಗಾಗಿ ಅವ್ರು ಯಾಕೆ ಅಂತ ಅಂದರೆ ಅದು ಒಂದು ಡಿವೈನ್ ಪ್ಲ್ಯಾನ್ ಆಗಿತ್ತು. ಯಾಕೆಂದರೆ ಇಲ್ಲಿ ಆಂಜನೇಯ ಸ್ವಾಮಿಯವರ ಬಗ್ಗೆನೂ ಕೂಡ ಎಲ್ರಿಗೂ ತಿಳಿಸ್ಕೊಡ್ಬೇಕಾಗಿತ್ತು, ಅವರ ಶಕ್ತಿ ಬಗ್ಗೆ ತಿಳಿಸ್ಕೊಡ್ಬೇಕಾಗಿತ್ತು. ಹಾಗಾಗಿ ಒಂದು ಡಿವೈನ್ ಪ್ಲ್ಯಾನಿಂಗ್ ನಡೆದಿತ್ತು. ಹಾಗಾಗಿ ಈ ವಿಚಾರವಾಗಿ ಇಲ್ಲಿ ಡಿವೈನ್ ಪ್ಲಾನಿಂಗ್ ನಡೆದಿರೋದ್ರಿಂದ ಈ ಥರ ಸಿಚುವೇಶನ್ಗಳನ್ನು ಎದುರಿಸ್ತಾ ಇರ್ಬೋದು. ಇಲ್ಲಿ ಶಕ್ತಿ ಹನುಮಾನ್ ಕೂಡ ಬಂದಿದ್ದಾರೆ. ನಮ್ಗಿಲ್ಲಿ ತುಂಬ ಎನರ್ಜಿ ಡಿವೈನ್ ಪ್ಲ್ಯಾನ್ ಅಂತ ಅಂದ್ರೇ ಇಲ್ಲಿ ಒಬ್ಬರು ತಗೊಂಡಿರಲ್ಲ, ಇಲ್ಲಿ ಶಿವ ಶಕ್ತಿ ಎಲ್ಲರೂ ಕೂಡ ನಮಗೆ ಇಲ್ಲಿ ಕಾಣಿಸ್ತಾ ಇರೋದ್ರಿಂದ, ಶಿವ ಶಕ್ತಿ ಅಂದರೆ ತ್ರಿಮೂರ್ತಿಗಳು ಕೂಡ ಸೇರಿ ಮಾಡಿರುವಂಥ ಪ್ಲ್ಯಾನ್ ಆಗಿರೋದ್ರಿಂದ ಎಲ್ಲವೂ ಕೂಡ ಏನೇ ಚಿಕ್ಕದು ದೊಡ್ಡದು ಏನೇ ನಡೆದಿದ್ರು ಕೂಡ ಅದನ್ನು ಒಂದು ದೊಡ್ಡದಾಗಿ ಸ್ವೀಕಾರ ಮಾಡಬೇಡಿ ದಯವಿಟ್ಟು. ಅದು ಡಿವೈನ್ ಪ್ಲ್ಯಾನ್ ಆಗಿರುತ್ತೆ. ಅದನ್ನು ಮೀರಿ ನೀವು ಮುಂದುವರೆದ್ರೆ ಅದು ಒಂದು ರೀತಿಯಲ್ಲಿ ನೀವು ಒಂದು ದೊಡ್ಡ ಮಟ್ಟಿಗೆ ಬೆಳೀತೀರಾ ಅಂತ ಕೂಡ ಹನುಮಾನಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನಿಮಗೆ ಬಂದಿರುವಂಥ ಕಷ್ಟಗಳ ಬಗ್ಗೆ ಯೋಚನೆ ಮಾಡಬೇಡಿ. ನಿಮಗೆ ಸಿಕ್ಕಿರುವಂಥದ್ದು ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ಕುಗ್ಗೋದಕ್ಕೆ ಹೋಗಬೇಡಿ. ಅದು ಒಂದು ಡಿವೈನ್ ಪ್ಲ್ಯಾನ್ ಆಗಿರುತ್ತೆ. ಅದಾದ ನಂತರ ನಿಮಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮೆಂಟಲಿ ಕ್ಲಿಯರ್ ಆಗಿ ಇಲ್ಲ, ದಯವಿಟ್ಟು ಮೆಂಟಲಿ ಕ್ಲಿಯರ್ ಆಗಿರಿ, ಮೆಡಿಟೇಷನ್ನ ಮಾಡ್ಕೊಳ್ಳಿ. ಅದನ್ನೇ ನಾನು ಆವಾಗಲಿಂದ ಹೇಳ್ತಾ ಇರೋದು. ಮೆಡಿಟೇಷನ್ನ ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ್ನ ಓದ್ಕೊಳ್ಳಿ. ಮತ್ತು ನಿಮಗೆ ತುಂಬ ಸೆಲ್ಫ್ ಕಾನ್ಫಿಡೆನ್ಸ್ ಬೇಕಾಗಿರುವಂಥದ್ದು, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಪಡ್ಕೊಳ್ಳಿ ಅಂತ ಕೂಡ ಇದೆ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಏನಿದೆ ಅದನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅದರ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಅಲ್ಲೂ ಕೂಡ ಭಗವಂತ ಇರ್ತಾರೆ ಅಂತ ಕೂಡ ಇಲ್ಲಿ ಇದೆ. ಮತ್ತು ಇಲ್ಲಿ ಏನಂತ ಅಂದರೆ ನಿಮಗೆ ತುಂಬಾ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ತುಂಬಾ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಆ ಹನುಮಾನಿಂದ. ಒಂದು ಕೆಲವ್ರಿಗೆ ಇಲ್ಲಿ ಸೆಲ್ಫ್ ಸರ್ವಿಸನ್ನು ಮಾಡೋದ್ರಿಂದ ಕೂಡ ತುಂಬ ಸಮಸ್ಯೆಗಳಲ್ಲಿ ಯಾರಿದ್ದಾರೆ ಅದನ್ನು ದೇವರು ರಿಸೀವ್ ಮಾಡ್ತಿದ್ದಾರೆ. ನೀವು ಯಾರಿಗೂ ಏನೋ ಸಮಸ್ಯೆ ಆಗಿದೆ ಅಂತ ಸಹಾಯ ಮಾಡಿದಿರಲ್ಲ, ಅದು ಭಗವಂತನಿಗೆ ಸೇರಿದೆ ಅಂತ ಕೂಡ ಇಲ್ಲಿ ಒಂದು ಏನಂದರೆ ಆ ಬ್ಲೆಸ್ಸಿಂಗ್ಸ್ ನೀವು ಸರ್ವಿಸ್ ಮಾಡಿರೋದು ಅದು ಅವ್ರಿಗೆ ತಲುಪಿದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮೂರು ಕಾರ್ಡ್ಗಳನ್ನು ಇಡ್ತೀನಿ, ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ 1 ಇದು, ನಂಬರ್ 2, ನಂಬರ್ 3. ಓಕೆ, ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ಹನುಮಾನಿಂದ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ, ಏನು ಪರಿಹಾರ ಅಂತ ನೋಡೋಣ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ, ನೀವು ಓದೋದ್ರ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಕೂಡ ಇದೆ. ಏನು ಬುಕ್ ಓದ್ತಾ ಇರ್ಬೋದು ನೀವು, ಏನೋ ಒಂದು ಹೊಸ್ದಾಗಿ ಏನೋ ಪ್ಲ್ಯಾನ್ ಮಾಡಿರ್ಬೋದು, ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತ ಇದೆ. ಅಂದರೆ ನೀವೇನೇ ಫೋಕಸ್ ಮಾಡಿದ್ರೂ ಕೂಡ, ಏನೇ ಮಾಡಿದ್ರೂ ಕೂಡ ಶ್ರೀರಾಮನ ಜಪ ಮತ್ತು ಹನುಮಂತನ ಜಪನ ಮರಿಬೇಡಿ ಅಂತ ಇದೆ. ತುಂಬ ಇಲ್ಲಿ ಓದಬೇಕು, ನೀವು ತುಂಬಾ ಓದಬೇಕು, ತುಂಬಾ ತಿಳ್ಕೊಳ್ಬೇಕಾಗಿರುವಂಥ ಸಿಚುವೇಶನ್ ಇದೆ. ಅದನ್ನು ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ. ಇಲ್ಲಿ ಟೀಚರ್ ಆಗ್ಬೋದು, ಟೀಚರ್ ಆಗಿರೋ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಏನೋ ಜ್ಞಾನದ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನಗಳು ನಡೀತಾ ಇರ್ಬೋದು. ಅದಕ್ಕೆ ಒಂದು ಓದುವುದು ತುಂಬ ಮುಖ್ಯ ಅಂತ ಕೂಡ ಇದೆ. ರಾಮ ಜಪನ ಮಾಡ್ಕೊಳ್ಳಿ, ನಿಮ್ಮ ನಾಲೆಡ್ಜ್ನ ತುಂಬ ಇನ್ನ ಒಂದು ಎಕ್ಸ್ಪೆಂಡ್ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏನೋ ತಿಳ್ಕೊಳ್ಳೋದ್ರ ಕಡೆ ಹೆಚ್ಚು ಗಮನನ ಕೊಡ್ತಾ ಇದ್ದೀರಾ, ಕೊಡಿ ಅಂತ ಕೂಡ ಇದೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ, ರಿಕನ್ಸಿಡರ್ ಮಾಡ್ಕೊಳ್ಳಿ. ನೀವು ಏನು, ನೀವು ಯಾರು ಅನ್ನೋದನ್ನ ರಿಕನ್ಸಿಡರ್ ಮಾಡ್ಕೊಳ್ಳಿ. ಏನು ನಾಲೆಡ್ಜನ್ನು ಪಡ್ಕೊಳ್ಬೇಕು, ಯಾವುದ್ರ ಕಡೆ ಫೋಕಸ್ ಮಾಡ್ತಾ ಇದ್ರೆ ಯಾವುದಕ್ಕೆ ಎಫರ್ಟ್ ಹಾಕಬೇಕು, ಅದಕ್ಕೆ ಎಫರ್ಟ್ ಹಾಕಿ ಅಂತ ಕೂಡ ಇದೆ. ಮತ್ತು ಒಂದು ಬಟ್ಟೆ ಮೇಲೆ ಹನುಮಾನ್ ನೇಮ್ನ ಬರೆದಿಟ್ಕೊಳ್ಳಿ ಅಂತ ಕೂಡ ಇದೆ. ಆ ರೆಡ್ ಕ್ಲಾತಲ್ಲಿ ಬರೆದಿಡಿ ಅಂತ ಕೂಡ ಇಲ್ಲಿದೆ. ಒಂದು ಐಟಮ್, ಏನೋ ಒಂದು ಐಟಮ್ ಇದೆ, ಒಂದು ಅದ್ರ ರೆಡ್ ಕಲರ್ ಬಟ್ಟೆ ಮೇಲೆ ಬರ್ದು ಹಿಡಿ, ಹನುಮಾನ್ ನೇಮ್ನ ಬರ್ದು ಇಟ್ಕೊಳ್ಳಿ. ನಿಮಗೆ ಒಂದಿಷ್ಟು ರಿಕನ್ಸಿಡರ್ ಆಗುತ್ತೆ. ಮತ್ತು ನಿಮ್ಮ ಡೆಡಿಕೇಶನ್ ಆಗಿರ್ಬೋದು, ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿರೋದು ಅದು ನಿಮಗೆ ನೆನಪುಗಳನ್ನ ಬರೆಸ್ತಾ ಇರುತ್ತೆ. ಇವರನ್ನು ಬರೆದು ಇಟ್ಕೊಂಡು ಆ ಕ್ಲಾತಲ್ಲಿ ನೀವು ಯೂಸ್ ಮಾಡಿ, ಅಂದರೆ ಐಟಮ್ ಅದನ್ನು ನೀವು ಯಾವಾಗಲೂ ವೇರ್ ಮಾಡ್ಬೋದು, ಇಲ್ಲ ಒಂದು ನಿಮ್ಮ ಜೊತೆ ಅದನ್ನು ಇಟ್ಕೊಳ್ಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಇಲ್ಲಿ ಬ್ಲೆಸ್ಸಿಂಗ್ಸ್, ರಾಮ ಜಪನ ಮಾಡ್ಕೊಳ್ಳಿ. ಕಮಿಟ್ಮೆಂಟೆಡ್ ಅಂದರೆ ರಾಮನ ಕಡೆ ಹೆಚ್ಚು ಫೋಕಸ್ ಹೆಂಗೆ ಮಾಡಿದ್ರು ಹನುಮಾನ್, ಅದೇ ರೀತಿ ಹನುಮಾನ್ ಕಡೆ ನೀವು ತುಂಬ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಸಾರಿ, thank you. ನಿಮ್ಮ ಸಪೋರ್ಟಿಗೆ ಆ ಭಗವಂತ ಎಷ್ಟೋ ಜನಗಳ ಹೆಲ್ಪ್ ನಿಮಗೆ ಸಿಗ್ತಾ ಇದೆ. ಭಗವಂತ ನಿಮಗೆ ಕಳಿಸ್ತಾ ಇದ್ದಾರೆ. ನೀವು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾವ ಜನಗಳಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಅದಕ್ಕೆ ಕೊಡಿ ಅಂತ ಇದೆ. ಮತ್ತು ನೀವು ತುಂಬ ಜನಗಳಿಗೆ ಕನೆಕ್ಟ್ ಆಗ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ನಂಬರ್ 3 ಯಾರು ಚೂಸ್ ಮಾಡಿದ್ರಿ, ತುಂಬ ಜನರಿಗೆ, ತುಂಬ ಹತ್ರ ಇರುವಂಥವ್ರಿಗೆ, ತುಂಬ ಡಿವೈನ್ಗೆ ನೀವು ಕನೆಕ್ಟ್ ಆಗ್ತೀರಾ. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವರು ಕನೆಕ್ಟ್ ಆಗೋದ್ರಲ್ಲಿ ಇದ್ದೀರಾ ಅಂತ ಕೂಡ ಇದೆ. ಅಂದರೆ ಒಂದು ಆಂಜನೇಯ ವಾನರ, ಹೇಗೆ ಆಂಜನೇಯ ಸ್ವಾಮಿಗೆ ಹನುಮಂತನಿಗೆ ವಾನರಗಳು ಹೇಗೆ ಕನೆಕ್ಟ್ ಆದವು, ಇಲ್ಲಿದೆ ಒಂದು ಏನೋ ದೈವಶಕ್ತಿ ಇದೆ ಅಂತ ಹೆಂಗೆ ಕನೆಕ್ಟ್ ಆದರು, ಆ ರೀತಿಯಲ್ಲಿ ನಿಮಗೆ ಕನೆಕ್ಟಿಂಗ್ ಇದೆ. ಮುಂದಿನ ದಿನಗಳಲ್ಲಿ ತುಂಬ ಸಪೋರ್ಟಿಂಗ್ ಆಗಿ ನೀವು ಮಾಡುವಂಥ ಕೆಲಸಕ್ಕೆ ತುಂಬ ಸಪೋರ್ಟ್ ಆಗಿ ನಿಮಗೆ ಯಾರೋ ಹೆಲ್ಪ್ ಮಾಡ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.